ಲೋಕ ಕಲ್ಯಾಣಾರ್ಥವಾಗಿ ನನ್ನನ್ನು ನಾನು ತೊಡಗಿಸ್ಕೊಳ್ಬೇಕು, ಹಾಗಾಗಿ ಸಂಸಾರ ನನಗೆ ಅಡ್ಡ ಬರುತ್ತೆ, ಅಥವಾ ಸಂಸಾರಕ್ಕೆ ಇಳಿದು ಬಿಟ್ಟರೆ ನಾನು ಇಂಥವೇನು ಮಾಡಲಿಕ್ಕಾಗುವುದಿಲ್ಲ, ಹಾಗಾಗಿ ನನಗೆ ಬೇಡ ಅಂದರೆ ಅದು ಒಳ್ಳೆ ಕಾರಣ. ಅದು ಬಿಟ್ಬಿಟ್ಟು ಓ ಯಾರೂ ಸರಿ ಇಲ್ಲ ಸ್ವಾಮಿ, ಹೆಣ್ಣು ಮಕ್ಕಳು ನಂಬೋಕ್ಕಾಗಲ್ಲ, ಅಯ್ಯೋ ಹೆಣ್ಣು ಚಾಣಕ್ಯ ಹೇಳ್ದಂಗೆ ಒಬ್ಬನ ಹತ್ರ ಮಾತಾಡ್ತಿದ್ರೆ ಮನಸ್ಸಲ್ಲಿ ಇನ್ನೊಬ್ಬನ ವಿಚಾರ ಯೋಚನೆ ಮಾಡ್ತಿರ್ತಾಳೆ ಅನ್ನಂಗೆ ಯಾವ ಹೆಣ್ಣು ಸರಿ ಇಲ್ಲ ಸ್ವಾಮಿ ಅನ್ನೋ, ಅಂದರೆ ಇಂಥದ್ದೇನೋ ಕಾರಣ ಕೊಡುವ ಮನುಷ್ಯ ಅವನು ಎಲ್ಲೂ ಹೋದರೂ ಚೆನ್ನಾಗಿರಲ್ಲ ಅಲ್ವಾ? ಹಾಗಾಗಿ ಮದುವೆ ಬೇಡ ಅಂತ ಹೇಳಲಿಕ್ಕೆ ನನಗೊಂದು ಅದ್ಭುತ ಕಾರಣ ಇರಬೇಕು. ಅದು ಬಿಟ್ಟುಬಿಟ್ಟು ಏನೇನೋ ಹೇಳ್ಕೊಂಡು ಕೂತ್ಕೊಳ್ಬಾರ್ದು. ಅಂದರೆ ನಾನು ಏನು ಹೇಳ್ತಾ ಇದ್ದೀನಿ, ನಾವು ನಮ್ಮ ದೃಷ್ಟಿಕೋನವನ್ನು ವಿಶಾಲವಾಗಿಸಿಕೊಳ್ಳಬೇಕು. ಅಯ್ಯೋ ಅವ್ರು ಸರಿಯಿಲ್ಲ ಅದಕ್ಕೆ ನನಗೆ ಅವ್ರ ಹತ್ರ ಹೋಗಲ್ಲ, ಅಯ್ಯೋ ಇವರು ಸರಿಯಿಲ್ಲ ಅದಕ್ಕೆ ನಾನು ಇವ್ರ ಹತ್ರ ಹೋಗಲ್ಲ. ಅಂದರೆ ನನ್ನ ಅಂತರಂಗದಲ್ಲಿ ನಾನು ಅಹಂಕಾರ ಬಿಡದ ಹೊರತು ನನಗೆ ಎಲ್ಲರೂ ಕೆಟ್ಟವರಾಗಿ ಕಾಣ್ತಾರೆ. ನಾನು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಅಂದುಕೊಂಡು ನಾನು ಎಲ್ಲರನ್ನೂ ಸ್ವಲ್ಪ ರೀಡ್ ಮಾಡಬೇಕು. ಓ ಇವ್ರ ಸ್ವಭಾವ ಹಿಂಗೆ, ಹಾಗಾಗಿ ನಾನು ಇವ್ರ ಹತ್ರ ಹಿಂಗಿರಬೇಕು. ಓ ಇವ್ರ ಸ್ವಭಾವ ಹಿಂಗೆ, ನಾನು ಇವ್ರ ಹತ್ರ ಹಿಂಗಿರಬೇಕು. ಹೀಗೆ ವ್ಯಕ್ತಿತ್ವಗಳನ್ನು ಅಧ್ಯಯನ ಮಾಡಿ ಅದಕ್ಕೆ ತಕ್ಕಂತೆ ನಮ್ಮನ್ನು ಬದಲಾಯಿಸಿಕೊಳ್ತಾ ಹೋದರೆ ನಾವ್ಯಂಥವ್ರ ಬಳಿನೂ ಬದುಕಬಹುದು, ಸನ್ಯಾಸಿಯಾದವನ ಬಳಿನೂ ಬದುಕಬಹುದು, ಸಂಸಾರಿ ಬಳಿನೂ ಬದುಕಬಹುದು. ಅಯ್ಯೋ ಅವನು ಸನ್ಯಾಸಿ ಸ್ವಾಮಿ ಮಾತೆತ್ತಿದ್ರೆ ದೇವರು ಆತ್ಮ ಅಂತ ಅವನ ಹತ್ರ ಏನು, ಅಯ್ಯೋ ನಮಗೇನು ಅದಾಗಿ ಬರಲ್ಲ ಸ್ವಾಮಿ. ನಿನಗೆ ಜ್ಞಾನದ ಬೆಲೆ ಗೊತ್ತಿಲ್ಲ, ನಿನಗೆ ಸನ್ಯಾಸಿ ಬೆಲೆ ಗೊತ್ತಿಲ್ಲ, ನಿನಗೆ ನಿಜವಾದ ಬೆಳಕಿನ ಬೆಲೆ ಗೊತ್ತಿಲ್ಲ. ನೀನು ಸನ್ಯಾಸಿಯನ್ನು ದೂರ್ತಾ ಇದ್ದೀಯ ಅಷ್ಟೇ. ಅಥವಾ ನಿನಗೆ ಸಂಸಾರಿಯ ಬೆಲೆ ಗೊತ್ತಿಲ್ಲ. ಆ ಸಂಸಾರಿಗಳಿಂದನೇ ಲೋಕ ನಡೀತಾ ಇರೋದು, ಆ ಸಂಸಾರಿಗಳಿಂದನೇ ಸನ್ಯಾಸಿಗಳಿಗೆ ಊಟ ಸಿಗ್ತಾ ಇರೋದು, ಆ ಸಂಸಾರಿಗಳಿಂದನೇ ಸನ್ಯಾಸಿಗಳು ಬೋಧನೆ ಮಾಡಲಿಕ್ಕೆ ಒಂದು ವೇದಿಕೆ ಸಂಸಾರಿಗಳೇ ತಾನೇ. ಸಂಸಾರಿಗಳಾದರೂ ಸನ್ಯಾಸಿಗಳಾದರೂ ಅವರದೇ ಆದ ಒಂದು ಪಾತ್ರ ಈ ಬ್ರಹ್ಮಾಂಡದಲ್ಲಿ ಇದೆ. ಯಾರೊಬ್ಬರಿಲ್ಲ ಅಂದರೂ ಈ ಬ್ರಹ್ಮಾಂಡ ಪೂರ್ಣವಲ್ಲ. ಓ ಸಂಸಾರಿ ಆಗುವುದು ಕಡಿಮೆ, ಸನ್ಯಾಸಿ ಆಗುವುದು ಶ್ರೇಷ್ಠ ಅಂತ ನೀವು ಭಾವಿಸಲೇಬೇಡಿ. ಎಂಥ ಸನ್ಯಾಸಿ ಕೂಡ ಇವತ್ತು ಸಂಸಾರಿಯಾದ ಕೃಷ್ಣನ ಬದುಕನ್ನೇ ಓದ್ತಿದ್ದಾನೆ. ಎಂಥ ಸನ್ಯಾಸಿಯಾದರೂ ಕೂಡ ಸಂಸಾರಿಯಾದಂತಹ ರಾಮನ ಬದುಕನ್ನೇ ಓದ್ತಿದ್ದಾನೆ. ನಮ್ಮ ಉಪನಿಷತ್ತಿನ ಕಾಲದಿಂದ ಹಿಡಿದು ರಾಮಾಯಣ, ಮಹಾಭಾರತ ಅಥವಾ ಯಾವುದೇ ನಮ್ಮ ಇತಿಹಾಸ ಪುರಾಣ ಯಾವುದೇ ತಗೊಂಡ್ರೂ ಕೂಡ ಅಯ್ಯೋ ಮದುವೆ ಕೆಟ್ಟದ್ದಪ್ಪ ಅಂತ ಯಾವ ಸಾಧಕನೂ ಹೇಳಿಲ್ಲ. ಹೇಳಿದವರು ಯಾರೂ ಸಾಧಕರಾಗಿಲ್ಲ. ವಿವೇಕಾನಂದರು ಮದುವೆ ಬೇಡ ಅನ್ಲಿಕ್ಕೆ ಅವ್ರಿಗೊಂದು ಬಹಳ ಶ್ರೇಷ್ಠ ಮತ್ತು ಅರ್ಥಪೂರ್ಣ ಕಾರಣ ಇತ್ತು ಅಲ್ವಾ? ಹಾಗಾಗಿ ನಾನು ಹೇಳೋದು, ನಮ್ಮ ದೃಷ್ಟಿಕೋನವನ್ನು ವಿಶಾಲವಾಗಿಸಿಕೊಳ್ಳಬೇಕು.
ಅದು ಬಿಟ್ಟುಬಿಟ್ಟು ನಾವು ಬರೀ ನಮ್ಮ ಕಾಂಪೌಂಡ್ ಒಳಗಡೆ ನಿಮ್ಮ ಬದುಕನ್ನು ಕಟ್ಟಿಕೊಳ್ಳಿ, ಆದರೆ ಇಡೀ ಬ್ರಹ್ಮಾಂಡವೇ ನನ್ನದು, ಈ ಮೂರು ಲೋಕಗಳೂ ಕೂಡ ನನ್ನದು. ಭುವನತ್ರಯ ಅಂದರೆ ಮೂರು ಲೋಕಗಳೂ ನನ್ನದೇ. ಈ ವಿಶಾಲ ದೃಷ್ಟಿಕೋನ ಇರಬೇಕು ಅಲ್ವಾ? ಮಾತಾಚ ಪಾರ್ವತೀದೇವಿ ಅಲ್ವಾ? ದೊಡ್ಡವರು ಹೇಳ್ತಾರೆ, ಮಾತಾಚ ಪಾರ್ವತೀದೇವಿ ಪಿತಾದೇವೋ ಮಹೇಶ್ವರ. ಮಾತಾಚ ಪಾರ್ವತೀದೇವಿ ಪಿತಾದೇವೋ ಮಹೇಶ್ವರ ಬಾಂಧವಾಹ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ಅಂದರೆ ಮಾತಾಚ ಪಾರ್ವತೀದೇವಿ, ಆ ಪಾರ್ವತೀದೇವಿಯೇ ನನ್ನ ತಾಯಿ. ಅಂದರೆ ಲೋಕದ ತಾಯಿಯೇ ಆ ಪಾರ್ವತಿ ಎಂದ ಮೇಲೆ ಆ ಪಾರ್ವತಿಯ ಮಕ್ಕಳು ನಾವೆಲ್ಲ ಒಂದೇ. ಈಗ ಏನಾಗ್ಬಿಟ್ಟಿದೆ, ನನ್ನ ಮಕ್ಕಳು ಚರಂಡಿಗೆ ಬಿದ್ದರೆ ನಾನು ಎತ್ತುತ್ತೀನಿ, ಬೇರೆಯವ್ರ ಮಕ್ಕಳು ಬಿದ್ದರೆ ಅದು ನಂದಲ್ಲ. ಅಂದರೆ ನನ್ನ ದೃಷ್ಟಿಕೋನ ಬರೀ ನನ್ನ ಮಕ್ಕಳು, ನನ್ನ ಗಂಡ, ನನ್ನ ಹಿಂಗೆ ಇರಬಾರ್ದು ಅಂತ ನಿಮ್ಮ ವಿಶಾಲ ದೃಷ್ಟಿಕೋನ, ನಿಮ್ಮ ದೃಷ್ಟಿಕೋನ ವಿಶಾಲವಾಗದ ಹೊರತು ನೀವು ಬದುಕಲ್ಲಿ ಏನೂ ಸಾಧಿಸೋಕ್ಕಾಗಲ್ಲ. ನಾನು ತುಂಬ ಸಾಧಕರನ್ನು ಭೇಟಿಯಾಗಿದ್ದೀನಿ, ಅವ್ರ ವರ್ತನೆ ನಾನು ಗಮನಿಸ್ತಾ ಇರ್ತೀನಿ. ಯಾರು ಬಂದರು, ಏ ಬನ್ನಿ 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 ಸರ್, ಕೂತ್ಕೊಳ್ಳಿ, ಊಟ ಮಾಡಿ ಬನ್ನಿ. ಯಾರು ಬಂದರೂ ಕೂಡ ಯಾರೊಬ್ಬರು ಹೋಗಿ ಒಂದೇನೋ ಕೇಳಿದ್ರೆ ತುಂಬ ನಗ್ನಗ್ತಾ ಹೇಳ್ತಾರೆ, ಎಲ್ಲರನ್ನು ನಮ್ಮೂರು ಅಂತ ಭಾವಿಸ್ತಾರೆ. ಇಂಥ ವ್ಯಕ್ತಿತ್ವಗಳು ಮಾತ್ರ ದೊಡ್ಡವರಾಗ್ಲಿಕ್ಕೆ ಸಾಧ್ಯ ಅಥವಾ ಏನೋ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ. ತುಂಬ ಲಿಮಿಟೆಡ್ ಆಗಿ ಅದು ಒಂದು ಹಂತ. ಸನ್ಯಾಸಿಗಳಿಗೆ, ಎಲ್ಲೋ ಕಾಡಲ್ಲಿ ಬದುಕೋರಿಗೆ, ಗುಹೆಯಲ್ಲಿ ಬದುಕೋರಿಗೆ ಅವ್ರಿಗೆ ಚಂದ. ಬದುಕಲ್ಲಿ ಸಮಾಜದಲ್ಲಿರೋ ನಾವು ಎಲ್ಲರೊಳಗೆ ಬೆರೆತು ಬದುಕಬೇಕು. ಮಾತಾಚ ಪಾರ್ವತೀ ದೇವಿ, ನಮ್ಮ ತಾಯಿ ಪಾರ್ವತಿ, ಪಾರ್ವತೀ ದೇವಿಯ ಮಕ್ಕಳೇ ನಾವೆಲ್ಲರೂ ಅನ್ನುವುದಾದರೆ ನಾವು ಎಲ್ಲರನ್ನೂ ಕೂಡ ನಮ್ಮ ಸಹೋದರರಂತೆ ನೋಡಬೇಕು. ಯಾರ್ಯಾರಿಗೆ ತಾಯಿ ಪಾರ್ವತಿ ದೇವಿ ತಾಯಿಯೋ, ಪಾರ್ವತಿಯನ್ನು ಯಾರ್ಯಾರು ತಾಯಿ ಎಂದು ಭಾವಿಸಿದ್ದಾರೋ ಅವರೆಲ್ಲರೂ ನನ್ನ ಸಹೋದರರೇ. ಪಿತಾದೇವೋ ಮಹೇಶ್ವರ ಅಲ್ವಾ? ಈಶ್ವರನೇ ಈ ಲೋಕಕ್ಕೆ ತಂದೆ, 14 ಲೋಕಗಳಿಗೂ ಪರಮೇಶ್ವರನೇ ತಂದೆ. ಹಾಗೆ ಪರಮೇಶ್ವರನನ್ನ 14 ಲೋಕದ ತಂದೆ ಮತ್ತು ನನ್ನ ತಂದೆಯೂ ಹೌದು ಅಂತ ಯಾರ್ಯಾರು ಭಕ್ತರು ಭಾವಿಸಿದ್ದಾರೋ ಅವರೆಲ್ಲರೂ ಕೂಡ ನನ್ನ ಸಹೋದರರು ಅಲ್ವಾ? ಈ ರೀತಿಯಲ್ಲಿ ನಾವು ಬದುಕಬೇಕು. ಮತ್ತೆ ಮುಂದುವರೆದು ಹೇಳ್ತಾರೆ, ಬಾಂಧವಾಹ ಶಿವಭಕ್ತಾಶ್ಚ, ಯಾರ್ಯಾರು ಶಿವಭಕ್ತರಿದ್ದಾರೋ ಅವರೆಲ್ಲರೂ ನನ್ನ ಬಂಧುಗಳು ಅಂತ. ಶಿವನನ್ನ ಅಥವಾ ಶಿವ ಅಂದರೆ ಇಲ್ಲಿ ನಿಮ್ಮ ಇಷ್ಟ ದೇವರನ್ನು ಸೇರಿಸ್ಕೊಳ್ಳಿ, ತೊಂದರೆ ಇಲ್ಲ.
ಭಗವಂತ ಅಂತ ಸೇರಿಸ್ಕೊಳ್ಳಿ. ಯಾರ್ಯಾರು ಭಗವಂತನನ್ನ ಭಕ್ತರಿದ್ದಾರೋ, ಭಗವಂತ ನಂಬುವರಿದ್ದಾರೋ ಅವರೆಲ್ಲರೂ ನನ್ನ ಸಹೋದರರು. ಮತ್ತೆ ಸ್ವದೇಶೋ ಭುವನತ್ರಯಂ. ಓ, ಭಾರತ ನನ್ನ ದೇಶ, ಅಮೇರಿಕ ಬೇರೆ ದೇಶ, ಆ ದೇಶ ಈ ದೇಶ. ಜ್ಞಾನಿಯ ಯೋಚನೆ ಹೇಗಿರುತ್ತೆ ಅಂದರೆ, ಈ ದೇಶ ಮಾತ್ರ ನಂದಲ್ಲ, ಇಡೀ ಮೂರು ಲೋಕಗಳು, ಭುವನತ್ರಯಂ ಅಂದರೆ ಮೂರು ಭೂಮಿ ಅಥವಾ ಮೂರು ಲೋಕ, ತ್ರಯಂ ತ್ರಿ ಅಥವಾ ಭೂಮಿ ಅಥವಾ ಮೂರು ಲೋಕ, ಮೂರು ಲೋಕಗಳು ನನ್ನದೇ. ಅಂದರೆ ಇದು ನನ್ನ ಮನೆ, ಇದು ನನ್ನ ಊರು, ಇದು ನನ್ನ ದೇಶ, ಇದು ಹಿಂಗಿರಬಾರ್ದು. ಜಾತಿಗೆ ಜೋತು ಬಿದ್ದು ನೀತಿ ಹೇಳಬಾರ್ದು ಅಂತ ದೊಡ್ಡವರು ಹೇಳ್ತಾರೆ. ಜಾತಿಗೆ ಜೋತು ಬಿದ್ದವನ ಮನಸ್ಥಿತಿಯೇ ಏನು ಸಂಕುಚಿತ. ಇಷ್ಟೇ. ಒಂದು ಯಾವುದೋ ಜಾತಿಗೆ ಜೋತು ಬಿದ್ದು, ಯಾವುದೋ ಪಂಗಡಕ್ಕೆ ಜೋತು ಬಿದ್ದು, ಇಷ್ಟೇ ಅವನ ಮನಸ್ಥಿತಿಯೇ ಸಂಕುಚಿತ. ಅವನು ತುಂಬ ಬೃಹದಾಗಿರುವುದನ್ನು ಏನೂ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕಂದರೆ ಅವನೇ ಯಾವುದೋ ಒಂದು ಚಿಕ್ಕದ ಕಂಟುಕೊಂಡಿರಬೇಕಾದ್ರೆ ನಿಮಗೆ ಬ್ರಹ್ಮಾಂಡದ ಸತ್ಯವನ್ನು ಹೇಗೆ ಹೇಳಲಿಕ್ಕೆ ಸಾಧ್ಯ? ಹಾಗಾಗಿ ಇದು ಬಹಳ ದೊಡ್ಡ ಸತ್ಯ. ದೃಷ್ಟಿಕೋನವನ್ನು ವಿಶಾಲವಾಗಿಸಿಕೊಳ್ಳಿ, ಆಗ ದೊಡ್ಡ ದೊಡ್ಡ ಸಮಸ್ಯೆಗಳು ಕೂಡ ಬೇಗ ಪರಿಹಾರವಾಗ್ತವೆ. ಓಹ್, ನನ್ನ ಸೊಸೆ ಕೆಟ್ಟವಳು, ಅಯ್ಯೋ ನನ್ನ ಗಂಡ ಕೆಟ್ಟವನು, ನನ್ನ ಹೆಂಡತಿ ಕೆಟ್ಟವಳು, ಅವ್ರು ಕೆಟ್ಟವರು, ಇವರು ಕೆಟ್ಟವರು. ನನಗೆ ಯಾವಾಗ ನನ್ನ ಬುದ್ಧಿಯೇ ಇಷ್ಟು ಸಂಕುಚಿತವಾಗಿರುತ್ತೋ ಆಗ ಬೇರೆಯವ್ರ ತಪ್ಪು, ಚಿಕ್ಕ ಚಿಕ್ಕ ತಪ್ಪುಗಳೆಲ್ಲ ದೊಡ್ಡದಾಗಿ ಕಾಣ್ತವೆ. ಹೌದು, ಅವರು ಕೆಟ್ಟವರು ಇರ್ಬೋದು, ಆದರೆ ನಾನು ವರಿ ಮಾಡಿಕೊಂಡಾಗ ಪ್ರಯೋಜನ ಇಲ್ಲ. ಒಳ್ಳೆ ದಾರಿಗಳಿದ್ದಾವೆ, ಸರಿ ಮಾಡಿಕೊಳ್ಬೇಕು. ಹಾಗಾಗಿ ನನ್ನ ತಾಯಿ ಮಾತ್ರ ನನಗೆ ತಾಯಿಯಲ್ಲ, ಜಗತ್ತಿನ ಎಲ್ಲ ತಾಯಂದಿರೂ ನನಗೆ ತಾಯಿಯ ಸಮಾನ. ಹೀಗೆ ನಿಮ್ಮ ದೃಷ್ಟಿಕೋನವನ್ನು ವಿಶಾಲವಾಗಿಸಿಕೊಳ್ಳಿ. ಆಗ ಹೃದಯದಲ್ಲಿ ಕರುಣೆ ಹುಟ್ಟುತ್ತೆ. ಕರುಣೆ ನಿಮಗೆ ಅತ್ಯಂತ ಪ್ರೇಮಯುತವಾದ ವಾತಾವರಣವನ್ನು ನಿರ್ಮಾಣ ಮಾಡಿಕೊಡುತ್ತೆ. ಆ ವಾತಾವರಣ ನಿಮ್ಮನ್ನು ಆ ಮುಕ್ತಿಯತ್ತ ಕರ್ಕೊಂಡು ಹೋಗುತ್ತೆ. ಸುತ್ತಲೂ ಉಸಿರುಗಟ್ಟಿಸುವ ಬಿಗಿಯ ವಾತಾವರಣ ಇದ್ದರೆ ಏನೂ ಮಾಡಲಿಕ್ಕಾಗಲ್ಲ. ಮಾತಾಚ ಪಾರ್ವತೀದೇವಿ ಪಿತಾ ದೇವೋ ಮಹೇಶ್ವರಃ ಬಾಂಧವಾಃ ಶಿವಭಕ್ತಾಶ್ಚ ಸ್ವದೇಶೋ ಭುವನತ್ರಯಂ. ಮೂರು ಅಂದರೆ ಪಾರ್ವತೀದೇವಿಯೇ ನನ್ನ ತಾಯಿ, ಆ ಪರಮೇಶ್ವರನೇ ನನ್ನ ತಂದೆ. ಯಾರ್ಯಾರು ಶಿವಭಕ್ತರಿದ್ದಾರೋ ಅವರೆಲ್ಲರೂ ನನ್ನ ಬಂಧು ಬಳಗ. ಮತ್ತು ಈ ಮೂರು ಲೋಕ ನನ್ನದೇ, ಅಥವಾ ಈ ಮೂರು ಲೋಕವೂ ಕೂಡ ನನ್ನದೇ. ಹೀಗೆ ನಾವು ನಮ್ಮ ದೃಷ್ಟಿಕೋನವನ್ನು ವಿಶಾಲವಾಗಿಸ್ಕೊಳ್ಳಿ. ಆಗೇನಾಗ್ಬಿಡುತ್ತೆ ನೋಡಿ, ಈಗ ಯಾರೋ ನಿಮ್ಮ ಊರೋನು, ನಿಮ್ಮ ಜೊತೆ ಓದ್ದವನು ಒಂದೇನೋ ಗೌರ್ಮೆಂಟ್ ಕೆಲಸ ತಗೊಂಬಿಟ್ಟ, ಹಾಂ ಗೌರ್ಮೆಂಟ್ ಕೆಲಸ ಸಿಕ್ಬಿಡ್ತಾ, ಥೋ ಥೋ ನನಗೇನೂ ಆಗ್ತಾ ಇಲ್ವಲ್ಲಪ್ಪ, ನನ್ನ ಮಗುನ ಏನಾದರೂ ಮಾಡಿ ನಾನು ಹಾಳು ಮಾಡಬೇಕಲ್ಲ.
ಸಂಕುಚಿತ ಬುದ್ಧಿ ಯಾವಾಗಲೂ ಇನ್ನೊಬ್ಬರ ದೋಷವನ್ನು ಕಂಡುಹಿಡಿಯುತ್ತೆ, ಇನ್ನೊಬ್ಬರ ಗೆಲುವನ್ನು ಕಂಡು ಅಸೂಹೆ ಪಡುತ್ತೆ, ಮತ್ತು ಇನ್ನೊಬ್ಬರನ್ನು ತುಳಿಯುವ ಯೋಚನೆಯನ್ನು ತಂದುಕೊಡುತ್ತೆ. ಇದು ಸಂಕುಚಿತ ಬುದ್ಧಿ. ಅದೇ ವಿಶಾಲ ಬುದ್ಧಿ, ಅಯ್ಯೋ ನಮ್ಮೂರಿನ ಯಾವುದೋ ಒಬ್ಬ ಹುಡುಗ ದೊಡ್ಡ ಸ್ಥಾನಕ್ಕೆ ಹೋದ್ನಲ್ಲ, ನಮಗೆ ಬಹಳ ಖುಷಿ, ನಾಳೆ ನಮ್ಮೂರಿಗೆ ಅವನಿಂದ ಏನೋ ಉಪಕಾರ ಆಗ್ಬೋದಲ್ಲ, ಅಥವಾ ನನಗೆ ನಾಳೆ ಏನೋ ಅವನು ಉಪಕಾರ ಮಾಡ್ಬೋದು. ಇನ್ನೊಬ್ಬರ ಗೆಲುವನ್ನು ಸಂಭ್ರಮಿಸು ಅಂತ ಹೇಳುತ್ತೆ ವಿಶಾಲ ಬುದ್ಧಿ. ಇನ್ನೊಬ್ಬರ ಸಂತೋಷವನ್ನು ಕಂಡಾಗ ಆ ಸಂತೋಷದಲ್ಲಿ ನೀನು ಭಾಗಿಯಾಗು ಅಂತ ಹೇಳುತ್ತೆ ವಿಶಾಲ ಬುದ್ಧಿ. ಇನ್ನೊಬ್ಬರ ನಗುವಿಗೆ ಕಾರಣವಾಗು ಅಂತ ಹೇಳುತ್ತೆ ವಿಶಾಲ ಬುದ್ಧಿ. ಇನ್ನೊಬ್ಬರ ಗೆಲುವನ್ನು ಕಂಡಾಗ ಹೊಟ್ಟೆ ಕಿಚ್ಚು ಪಡಬೇಡ ಅಂತ ಹೇಳುತ್ತೆ ವಿಶಾಲ ಬುದ್ಧಿ. ಅವನ ಗೆಲುವು ಮಾತ್ರವಲ್ಲ, ನಿನಗೂ ಒಂದು ದಿನ ಗೆಲುವು ಬರುತ್ತೆ, ತಾಳ್ಮೆಯಿಂದ ನಗುತ್ತಾ ನಿನ್ನ ಪ್ರಯತ್ನ ಮುಂದುವರಿಸು ಅಂತ ಹೇಳುತ್ತೆ ವಿಶಾಲ ಬುದ್ಧಿ. ಅದು ಬಿಟ್ಟು ಬಿಟ್ಟು ಅವನಿಗೆ ಕೆಲಸ ಸಿಕ್ತು, ಅವನು ಹಾಳಾಗಿ ಹೋಗಲಿ, ಬಂದ್ರಿ ಅವನು ಇನ್ಫ್ಲೂಯೆನ್ಸ್ ಮಾಡಿ ತಗೊಂಡವನೇ, ಅವನು ಹೆಂಗಾದರೂ ತಾಂಡಿರಲಿ, ಅವನಿಗೆ ಗೆಲುವು ಸಿಗ್ತಾ ಒಳ್ಳೇದಾಗಲಪ್ಪ ಅಂತ ಹೃದಯದಿಂದ ಹಾರೈಸಬೇಕು ಅಲ್ವಾ? ಹಿಂಗೆ ಮಾಡಿದಾಗ ನಮ್ಮ ಜೀವನವೂ ಕೂಡ ಯಾವುದೋ ಒಂದು ಹಂತದಲ್ಲಿ ಒಳ್ಳೆಯದಾಗುತ್ತೆ ಅಂತ ಆಯಿತಾ? ಇದು ನಮ್ಮ ದೃಷ್ಟಿಕೋನವನ್ನು ವಿಶಾಲವಾಗಿಸಿಕೊಂಡ್ರೆ ನಮ್ಮ ಜೀವನ ನೆಮ್ಮದಿಯಾಗಿರುತ್ತೆ, ದ್ವೇಷಗಳು ಬೆಳೆಯುವುದಿಲ್ಲ. ಯಾರೋ ಗೆದ್ದರು ಒಂದು ವಿಶ್ ಮಾಡಿ ನಗನಗುತ್ತಾ, ಏ ಕಂಗ್ರ್ಯಾಚುಲೇಷನ್, ಒಳ್ಳೆಯದಾಗಲಿ, ನಿಮ್ಮ ಪ್ರಯತ್ನ, ನಿಮ್ಮ ಶ್ರಮ, ಇವತ್ತು ನೀವು ಈ ಸ್ಥಾನಕ್ಕೆ ಬಂದಿದ್ದೀರಾ, ದೇವ್ರು ನಿಮ್ಮನ್ನು ಚೆನ್ನಾಗಿಡಬೇಕು, ನನಗಂತೂ ಬಹಳ ಖುಷಿಯಾಗಿದೆ, ನಿಮ್ಗೆ ಒಳ್ಳೆಯದಾಗಲಿ ಅಂತ ಒಂದು ಟೈಪ್ ಮಾಡಿ, ಒಂದು ಮೆಸೇಜ್ ಮಾಡಿ, ಒಂದು ವಾಯ್ಸ್ ಮೆಸೇಜ್ ಕಳಿಸಿ, ಅಥವಾ ಎದುರುಗಡೆ ಸಿಕ್ಕಾಗ ಒಂದು ವಿಶ್ ಮಾಡಿ, ಒಂದು ಅಪ್ಪುಗೆ ಕೊಟ್ಟರೆ ಕಳ್ಕೊಳ್ಳೋದೇನಿದೆ? ಅವನಿಗೂ ನಿಮ್ಮ ಬಗ್ಗೆ ಏನೋ ಕೆಟ್ಟ ಅಭಿಪ್ರಾಯ ಇದ್ದಾಗ ನೀವು ಒಂದು ವೇಳೆ ಅವನಿಗೆ ಒಳ್ಳೇದು ಬಯಸಿದ್ರೆ ಅವನು ಕೂಡ ಥೋತೋ ಇವ್ರ ಬಗ್ಗೆ ನಾನು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ನಲ್ಲ ಅಂತ ಅವನಿಗೂ ಒಂದು ಪರಿವರ್ತನೆಗೆ ದಾರಿ ಆಗ್ಬೋದೋ ಏನೋ. ಬಟ್ ಇದು ಸುಮ್ಮನೆ ಆಗುತ್ತಾ? ಇಲ್ಲ, ಅಹಂಕಾರ ಬಿಡಬೇಕು. ಅಯ್ಯೋ ಸಾರ್, ನನಗೇನೋ ಅವನಿಗೆ ವಿಶ್ ಮಾಡಬೇಕು ಅಂತ ಇದೆ ಸಾ, ಅವನು ನನ್ನ ಕಡೆಗೆ ತಿರುಗಿ ನೋಡಲ್ಲ ಸರ್, ನಾನು ಯಾಕೆ ಮಾಡಲಿ ಸಾ? ಅವನು ಹಾಗೆ ಮಾಡ್ದ, ನೀವು ಹಾಗೆ ಮಾಡಿದ್ರಿ, ಮತ್ತು ಎಲ್ಲೂ ಹೋಗಿ ಮುಟ್ಟುತ್ತಿದ್ದು? ಹಾಗೆ ಮಾಡಬಾರ್ದು ಅಂತ.